ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಒಂದು ವಿಶೇಷವಾದಂಥ ಹೊಸ ಸುದ್ದಿ ಬಂದಿದ್ದು, SIT ಅವರು ತನಿಖೆಯನ್ನು ಪ್ರಾರಂಭಿಸಿ 3 ದಿನಗಳಾಯಿತು. ಮೊದಲನೇ ದಿನ ಒಂದು ಪಾಯಿಂಟನ್ನು ಅಗೆಯಲಾಯಿತು. ಎರಡನೇ ದಿನಕ್ಕೆ 4 ಪಾಯಿಂಟ್ಗಳನ್ನು ಸೇರಿಸಿ ಒಟ್ಟು 5 ಪಾಯಿಂಟ್ಗಳನ್ನು 2 ದಿನದಲ್ಲಿ ಕಂಪ್ಲೀಟ್ ಮಾಡಿದ್ರು. ಆದರೆ 13 ಸ್ಥಳಗಳ ಪೈಕಿ 5 ಸ್ಥಳಗಳಲ್ಲಿ ಈಗಾಗಲೇ ಕಾರ್ಯ ಮುಗಿದು ಯಾವುದೇ ರೀತಿಯಾದಂತಹ ಶವಗಳು ಆಗಲಿ ಮೂಳೆಗಳಾಗಲಿ ಅಸ್ಥಿ ಪಂಜರಗಳಾಗಿ ಸಿಕ್ಕಿಲ್ಲ ಅಂತ SIT ಮೂಲಗಳು ವರದಿ ಮಾಡಿದ್ವು. ಆದರೆ ಅದರ ಮುಂಚೆ ನಿನ್ನೆ ಒಂದು ಸೂಚನೆಯನ್ನು ಕೊಟ್ಟಿತ್ತು SIT ತಂಡ. ಏನಪ್ಪ ಅಂತಂದರೆ, ಈಗಿರ್ತಕ್ಕಂಥ SIT ತಂಡಕ್ಕೆ ಇನ್ನೊಂದಿಷ್ಟು ಅಧಿಕಾರಿಗಳು ಬೇಕು ಅನ್ನೋ 9 ಜನ ಅಧಿಕಾರಿಗಳು ಬೇಕು ಅಂತ ಅಂದಾಗಲೇ ಸಂಶಯ ಬಂದಿತ್ತು, ಏನೋ ಒಂದು ನಡೀತಾ ಇದೆ ಅಂತ. ಆದರೆ ಇದು ಇವತ್ತು ಮೂರನೇ ದಿನ 6ನೇ ಪಾಯಿಂಟ್ ಅಂತಂದರೆ ಇವತ್ತು ಮೊದಲ ಪಾಯಿಂಟ್, ನಿನ್ನೆ ಏನು 5 ಪಾಯಿಂಟ್ಗಳಾಗಿದ್ವಲ್ಲ, ಮೊದಲನೇ ದಿನ 1 ಪಾಯಿಂಟು, ಎರಡನೇ ದಿನ 4 ಪಾಯಿಂಟ್ಗಳು ಸೇರಿ 5 ಮುಗಿದಿದ್ವು. ಇವತ್ತು ಮೂರನೇ ದಿನ ಮೊದಲನೇ ಪಾಯಿಂಟ್ ಅಂದರೆ 6ನೇ ಪಾಯಿಂಟ್ ಆಗಿ ಇವಾಗ 2ರಿಂದ 2.5 ಫೀಟ್ಗಳ ಆಳದಲ್ಲಿ ಮೂಳೆಗಳು ಪತ್ತೆಯಾಗಿದ್ದು ಈ ಪ್ರಕರಣಕ್ಕೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ 2 ದಿನಗಳಾದವು, 13ರ ಪಾಯಿಂಟ್ಗಳ ಪೈಕಿ 5 ಪಾಯಿಂಟ್ಗಳ ಮುಕ್ತಾಯವಾದವು, ಎಲ್ಲಿಯೂ ಸಿಗ್ತಿಲ್ಲ. ಆದರೆ ಅನಾಮಿಕ ವ್ಯಕ್ತಿ ಬಂದು ನಾನು ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿದ್ದ, ಅಷ್ಟು ಕಾನ್ಫಿಡೆಂಟ್ ಇದೆ ಅಂತ ಹೇಳಿದ್ದ, ಪಾಯಿಂಟ್ಗಳನ್ನು ತೋರಿಸಿದ್ದ. ಆದರೆ ಸಿಗಬೇಕಾಗಿತ್ತಲ್ಲ, ಎಲ್ಲಿ ಸಿಗಲಿಲ್ಲ ಅಂತ ಕೆಲವೊಬ್ಬರು ಕಾನೂನು ಕೈ ತಗೊಂಡು ಬಿಟ್ಟಿದ್ರು. ಅವನು ಹೇಳ್ತಾ ಇರೋದು ಊಹಾಪೋಹ ಆಗಿರಬಹುದು, ಆತ ಸುಳ್ಳು ಹೇಳ್ತಾ ಇದ್ದಾನೆ, ಆತ ಏನೋ ಷಡ್ಯಂತ್ರದಿಂದ ಬಂದಿದ್ದಾನೆ ಅಂತ ಅನೇಕ ರೀತಿಯಾದಂಥ ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ರು. ಆದರೆ ತಾಳಿದವನು ಬಹಳ ಅನ್ನುವಂತಕ್ಕಂಥ ಇದು ಗಾದೆ ಇದೆಯಲ್ಲ, ಆ ರೀತಿ ತಾಳ್ಮೆ ಇರಬೇಕು. ಯಾಕಂತಂದರೆ ಒಂದೇ ಸಾರಿಗೆ ಅವುಗಳನ್ನು ಎಲ್ಲ ಹೇಳೋದಕ್ಕಾಗಲ್ಲ. 13 ಪಾಯಿಂಟ್ಗಳಿದ್ವು, 13 ಪಾಯಿಂಟ್ಗಳಾಗಿದ ನಂತರ ಮಾತಾಡಿದರೆ ಏನೋ ಒಂದು ಅದಕ್ಕೆ ಅರ್ಥ ಇರ್ತಿತ್ತು ಅಂತ ಅನಿಸುತ್ತೆ. ಆದರೆ ಇವತ್ತು 6ನೇ ಪಾಯಿಂಟು ಬಂದು ಮೂಳೆ ಸಿಕ್ಕಿದೆ. 5 ಪಾಯಿಂಟ್ಗಳಲ್ಲಿ ಮೂಳೆ ಸಿಗದೇ ಇರುವಾಗ ಕೆಲವೊಂದಿಷ್ಟು ಅದನ್ನು ವಿರೋಧಿಸುವಂತಹವರು, ಇದು ಸರಿ ಇಲ್ಲ ಅಂತ ಹೇಳುವಂಥವ್ರು, ಅನಾಮಿಕ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಅನ್ನುವಂಥವ್ರಿಗೆ ಸ್ವಲ್ಪ 5 ಪಾಯಿಂಟ್ಗಳಲ್ಲಿ ಸಿಗದೇ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಆಹಾರ ಸಿಕ್ಕಂಗಾಗಿತ್ತು, ಮೆಲುಕು ಆಡಿಸ್ತಾ ಇದ್ರು. ಆದರೆ ಇವಾಗ ಬ್ರೇಕ್ ಬೀಳುವಂಥ ಒಂದು ಸಮಯ ಬಂತು. ಇವತ್ತು ಮೂಳೆಗಳು ಸಿಕ್ಕಿವೆ. ಅವುಗಳನ್ನ FSLನ ತಜ್ಞರು, ವೈದ್ಯರು ಅವುಗಳನ್ನು ಸುರಕ್ಷಿತವಾಗಿ ಕವರ್ಗಳಿಗೆ ಹಾಕಿಕೊಂಡು ಸೇಫಾಗಿ ಅವುಗಳನ್ನು ಸಾಗಿಸುವಂಥ ಕೆಲಸ ನಡೀತಾ ಇದೆ. ಅದರ ನಂತರ ಇನ್ನೂ ಅನೇಕ ಆಳಕ್ಕೆ ಅಗೆದ್ರು ಅದೇ ಗುಂಡಿಯನ್ನು, ಆದರೂ ಇನ್ನೂ ಅಲ್ಲೇನೂ ಇಲ್ಲ ಅಂಥೇಳಿ ಅದನ್ನು ಪಾಯಿಂಟನ್ನು ಮುಕ್ತಾಯಗೊಳಿಸಿದ್ದು. ಈಗ ಸಿಕ್ಕಂಥ ಮೂಳೆಗಳನ್ನು ಅವುಗಳನ್ನು ವೈದ್ಯಕೀಯ ಪರೀಕ್ಷೆಗಳಿಗೆ ಒಳಪಡಿಸಿ ಅವುಗಳ ವಯಸ್ಸು ಎಷ್ಟು, ಅವುಗಳು ಹೆಣ್ಣಿನ ಮೂಳೆಯ ಅಥವಾ ಗಂಡಿನ ಮೂಳೆಯ, ಸಾಯುವ ಸಂದರ್ಭದಲ್ಲಿ ವಯಸ್ಸು ಎಷ್ಟಾಗಿತ್ತು, ಈ ಸಾವಿಗೆ ಕಾರಣ ಏನು ಅನ್ನುವಂಥ ಎಲ್ಲ ಕಾರಣಗಳು ಗೊತ್ತಾಗಲ್ಲ. ಕೆಲವೊಂದಿಷ್ಟು ಕಾರಣಗಳು ಗೊತ್ತಾಗ್ಬೋದು. ಮೂಳೆಗೆ ಫ್ರ್ಯಾಕ್ಚರ್ ಆಗಿದ್ದರೆ ಅಂಥವು ಗೊತ್ತಾಗ್ಬೋದು. ಆತ್ಮಹತ್ಯೆ ಮಾಡಿಕೊಂಡ್ರೆ, ಶವ ನದಿಗೆ ಹಾರಿದ್ರೆ ಈ ರೀತಿಯಾಗಿ ಗೊತ್ತಾಗೋದಿಲ್ಲ. ಅವುಗಳನ್ನ ಏನಾದರೂ ತಗೊಂಡು ವಸ್ತುಗಳನ್ನು ತೆಗೆದುಕೊಂಡು ಹೊಡೆದುಕೊಂಡಿದ್ರೆ, ಈ ರೀತಿ ಮೂಳೆಗೆ ಸ್ವಲ್ಪ ಏನಾದರೂ ಫ್ರ್ಯಾಕ್ಚರ್ ಆಗಿದ್ರೆ ಗೊತ್ತಾಗತ್ತಂತೆ. ಇನ್ನು ರೇಪ್ ಮಾಡಲಾಗಿದೆ, ಅತ್ಯಾಚಾರ ಮಾಡಲಾಗಿದೆ ಅಂತ ಹೇಳಕ್ಕಂಥ ವಿಷಯಗಳಿದಾವೆ. ಅವುಗಳ ಬಗ್ಗೆ ಅಷ್ಟೊಂದು ಮಾಹಿತಿ ಸಿಗೋದಿಲ್ಲ. ಆದರೆ ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. DNA ತೆಗೆದು ಅವುಗಳನ್ನ DNAನ ಮ್ಯಾಚ್ ಮಾಡುವಂಥ ಇದುಗಳು ಪ್ರಾರಂಭ ಆಗ್ತವೆ. ಇನ್ನು ದೂರುದಾರರು ಯಾರಾದರೂ ಮುಂದೆ ಬಂದರೆ ಅವ್ರ DNA ಅಥವಾ ಈ ಸಿಕ್ಕಿರತಕ್ಕಂಥ ಮೂಳೆಗಳ DNAನ ಪರೀಕ್ಷೆ ಮಾಡುವಂಥ ಒಂದು ಕಾರ್ಯ ನಡೀತದ. ಆದರೆ ಇದೊಂದು ಒಳ್ಳೆ ಕೆಲಸ ಅಂತ ಹೇಳ್ಬೋದು. ಇದು ಸಿಕ್ಕಿದ್ದು ಬಹಳ ಒಳ್ಳೆಯದಾಯಿತು. ಬಹಳ ಜನ ಮಾತಾಡ್ತಾ ಇದ್ರು, ಆ ಅನಾಮಿಕ ವ್ಯಕ್ತಿ ಸುಳ್ಳು ಹೇಳ್ತಾ ಇದ್ದಾನೆ ಅಂತ. ಅವರಿಗೂ ಇನ್ನೊಂದಿಷ್ಟು ಉತ್ತೇಜನ ಬರುತ್ತೆ. ಅಧಿಕಾರಿಗಳಿಗೂ ಸಿಗ್ತಾ ಇದ್ದಾವೆ, ಇಲ್ಲಿ ಏನೋ ಇದೆ, ಟ್ವಿಸ್ಟ್ ಇದೆ ಅಂತ ಹಂಬಲ ಆಗತ್ತೆ, ಅವ್ರಿಗೂ ಮಾಡಬೇಕು ಅನ್ನೋ ಒಂದು ಛಲ ಬರುತ್ತೆ, ಮುಂದೆ ಸಾಗತ್ತೆ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತೀವಿ. ನಮಸ್ಕಾರ.